ನಮಸ್ತೆ
ಮೇಡಮ್, ಇವತ್ತಿನ ದಿನಾಂಕ 8ನೇ ತಾರೀಕು 9ನೇ ತಿಂಗಳು ಹೇಗಿದೆ ಇವತ್ತಿನ ದಿನ? ಹಾಗೆ ಯಾವ ಬಣ್ಣ ಶುಭ ಇದೆ ಇವತ್ತಿನ ದಿನಕ್ಕೆ?
ಮೊದಲಿಗೆ ನೋಡಿ, ಇವತ್ತು 8ನೇ ತಾರೀಕು ಹಾಗೆ 17ನೇ ತಾರೀಕು 26ನೇ ತಾರೀಕು ಯಾರೆಲ್ಲ ಹುಟ್ಟಿರ್ತೀರಾ ಅವ್ರಿಗೆಲ್ಲರಿಗೂ ಕೂಡ ಇವತ್ತು ತುಂಬ ಒಳ್ಳೆ ದಿನ. ಒಳ್ಳೆ ದಿನ ಜೊತೆಗೆ ಒಂದು ಈ ಡೇಟ್ ಕೂಡ ತುಂಬ ಒಳ್ಳೆ ಡೇಟ್ ಆಗಿರುತ್ತೆ 8ನೇ ತಾರೀಕು. ಸೊ 8ನೇ ತಾರೀಕು ಇವತ್ತು ಹುಟ್ಟಿರೋರಿಗೆ ನೋಡಿ, ಇವತ್ತು 1, 10, 19, 28 ಯಾರೆಲ್ಲ ಇವತ್ತಿನ ಡೇಟಲ್ಲಿ ಹುಟ್ಟಿರ್ತೀರಾ, ಈ ಡೇಟಲ್ಲಿ ಹುಟ್ಟಿರೋರಿಗೆ ಇವತ್ತು ದಿನ ಚೆನ್ನಾಗಿಲ್ಲ. ಅಂದರೆ ಯಾವ ಒಂದು ಕೆಲಸ ಕಾರ್ಯ ಕೂಡ ಮಾಡಬೇಡಿ ಅಂತ ಹೇಳ್ತೀನಿ. ಇವತ್ತೊಂದು ದಿನ ನಿಮ್ಮ ಎಲ್ಲ ಕೆಲಸವನ್ನು ಅವಾಯ್ಡ್ ಮಾಡಿ. ಇಲ್ಲ ನಿಮ್ಮಲ್ಲಿ ಯಾವುದಾದ್ರೂ ಸಣ್ಣ ಸಣ್ಣ ಕಿರಿಕಿರಿ ಆಗೋದು ಕೆಲಸದ ವಿಚಾರದಲ್ಲಿ, ಹೊರಗಡೆ ಕೆಲಸಕ್ಕೆ ಹೋದಾಗ ನಿಮ್ಮ ಕಂಪ್ನಿಯಲ್ಲಿ, ನಿಮ್ಮ ಮನೆಯಲ್ಲಿ ಎಲ್ಲ ಒಂದು ಕಡೆ ಕಿರಿಕಿರಿ ಆಗ್ತಾ ಇರುತ್ತೆ, ಅದನ್ನು ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ಅದೇ ರೀತಿ ನೋಡಿ, 2, 11, 20, 29 ಯಾರು ಈ ಡೇಟಲ್ಲಿ ಹುಟ್ಟಿರ್ತೀರಾ ಅವ್ರಿಗೆಲ್ಲರಿಗೂ 50-50 ಇರುತ್ತೆ, ಅಂದರೆ 50% ಇರುತ್ತೆ. ಸೊ ಇವತ್ತು ಏನಾದರೂ ಕೆಲಸ ಮಾಡಬೇಕಂದ್ರೆ ಎಲ್ಲ ಒಂದು ಕಡೆ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಮಾತಾಡಿ ಅಂತ ಹೇಳ್ಬೋದು. ಅದೇ ರೀತಿ 3, 12, 21, 30 ಈ ಡೇಟಲ್ಲಿ ಹುಟ್ಟಿರೋರಿಗೆ ಇವತ್ತು ತುಂಬ ಒಳ್ಳೆ ದಿನ ಆಗಿರುತ್ತೆ, ತುಂಬ ಚೆನ್ನಾಗಿರೋ ದಿನ ಆಗಿರುತ್ತೆ. ಸೊ ಹಾಗಾಗಿ ಯಾರೆಲ್ಲ 3, 12, 21, 30 ಹುಟ್ಟಿರ್ತಾರೋ ಅವರು ಏನು ಕೆಲಸ ಬೇಕಾದರೂ ಇವತ್ತು ಮಾಡ್ಕೊಳ್ಬೋದು. ನಿಮ್ಮ ಒಂದು ದಿನ ಇವತ್ತು ಸೂಪರ್ ಅಂತ ಹೇಳ್ಬೋದು. ಅದೇ ರೀತಿ 4, 13, 22, 31 ಇವ್ರಿಗೆ ತುಂಬ ಡೇಂಜರಸ್ ಅಂತ ದಿನ ಇವತ್ತಾಗಿರುತ್ತೆ. ಅಂದರೆ ಇವತ್ತಿನ ದಿನ 4, 13, 22, 31ನೇ ತಾರೀಕು ಅವರು ಯಾವ ಒಂದು ಕೆಲಸವನ್ನು ಕೂಡ ಮಾಡಬೇಡಿ, ಒಂದು ದಿನ ಎಕ್ಸ್ಟೆಂಡ್ ಮಾಡ್ಕೊಳ್ಳಿ ಅಷ್ಟೇ. ಇವತ್ತಿನ ದಿನ ನಿಮ್ಗೆ ಎಂಥ ಒಂದು ಕೆಲಸ ಕಾರ್ಯನೂ ಬೇಡ, ನಿಮ್ಮ ಪಾಡಿಗೆ ನೀವಿದ್ದರೆ ಓಕೆ. ಅದೇ ರೀತಿ 5, 14, 23 ಈ ಡೇಟಲ್ಲಿ ಹುಟ್ಟಿರೋರಿಗೆ ಇವತ್ತು ತುಂಬ ಒಳ್ಳೆ ದಿನ. ನಿಮ್ಮ ಕೆಲಸ ಕಾರ್ಯ ನೀವೆಲ್ಲಾದರೂ ಹೋಗೋದು ಬರೋದು ಇದ್ದರೆ ಖಂಡಿತವಾಗ್ಲೂ ಇವತ್ತಿನ ದಿನ ಹೋಗಿ ಬರ್ಬೋದು. ಅದೇ ರೀತಿ ನಿಮ್ಮ ಕೆಲಸ ಕಾರ್ಯ ಕೂಡ ತುಂಬ ಚೆನ್ನಾಗಾಗುತ್ತೆ, ನೀವೇನಾದರೂ ತಗೊಳ್ಳಬಹುದು. 6, 15, 24 ತುಂಬ ಸೂಪರ್ ಅಂತ ಹೇಳ್ಬೋದು. ಇವತ್ತಿನ ದಿನ ಅವ್ರು ಏನಾದರೂ ತಗೊಳ್ಳೋದಿರ್ಬೋದು, ಏನಾದರೂ ಮೀಟಿಂಗ್ ಮಾಡೋದು, ಮಾತಾಡೋದು, ಈ ರೀತಿ ಏನು ಕೆಲಸ ಬೇಕಾದರೂ ಇವತ್ತಿನ ದಿನ ಮಾಡ್ಕೊಳ್ಬೋದು. 7, 16, 25 ಇವತ್ತು ತುಂಬ ಡೇಂಜರ್ ಡೇಟು, ತುಂಬ ಕೆಟ್ಟ ಫಲಗಳನ್ನ ನೋಡ್ತೀರಾ. ಹಾಗಾಗಿ ಯಾರೆಲ್ಲ 7, 16, 25ನೇ ತಾರೀಕು ಹುಟ್ಟಿರ್ತೀರೋ ಅವರು ಇವತ್ತಿನ ದಿನನ ಆದಷ್ಟು ಅವಾಯ್ಡ್ ಮಾಡಬೇಕಾಗುತ್ತೆ. ಅವಾಯ್ಡ್ ಮಾಡಿದ್ರೆ ನಿಮ್ಗೆ ಇವತ್ತು ತುಂಬ ಒಳ್ಳೆಯದಾಗುತ್ತೆ. ಅದೇ ರೀತಿ 8, 17, 26 ನಿಮ್ಮದೇ ಡೇಟ್ ಆಗಿರೋದ್ರಿಂದ ನಿಮ್ಮ ನಿಮ್ಮ ಕೆಲಸ ಏನು ಬೇಕಾದರೂ ನಿಮ್ಮ ಡೇಟಲ್ಲಿ ನೀವು ಮಾಡ್ಕೊಳ್ಬೋದು, ಅದು ನಿಮ್ಗೆ ತುಂಬ ಪಾಸಿಟಿವ್ ಆಗುತ್ತೆ. 9, 18, 27 ಈ ಒಂದು ಡೇಟಲ್ಲಿ ಹುಟ್ಟಿರೋರಿಗೆ 50% ಪಾಸಿಟಿವ್ ಇರುತ್ತೆ, ಒಂದು ಅರ್ಧ ಒಳ್ಳೆಯದು ಅರ್ಧ ಕೆಟ್ಟದ್ದು ಈ ಥರ ಆಗ್ತಾ ಇರುತ್ತೆ ಇವತ್ತಿನ ದಿನ. ಸೊ ಅದನ್ನು ನೋಡ್ಕೊಳ್ಬೇಕಾಗುತ್ತೆ. ಕಲರ್ ಅಂತ ಬಂದಾಗ ನೋಡಿ, ಇವತ್ತು ಕಪ್ಪು ಬಣ್ಣ, ಬ್ಲ್ಯಾಕ್ ಬಣ್ಣವನ್ನು ಅತಿ ಹೆಚ್ಚು ಯೂಸ್ ಮಾಡಿ ತುಂಬ ಒಳ್ಳೆಯದಾಗುತ್ತೆ. ಅದರ ಇವತ್ತಿನ ಪಾಸಿಟಿವ್ ಬಣ್ಣ. ಅದೇ ರೀತಿ ಯೆಲ್ಲೋ ಬಣ್ಣ ಕೂಡ ತುಂಬ ಚೆನ್ನಾಗಿದೆ, ಯೆಲ್ಲೋ, ಗ್ರೀನು, ಬ್ಲ್ಯಾಕು, ಅದೇ ರೀತಿ ವೈಟ್ ಕಲರು ಇವತ್ತು ತುಂಬ ಪಾಸಿಟಿವ್ ಕೊಡುವಂಥ ಬಣ್ಣ ಆಗಿರುತ್ತೆ.
ಅದೇ ರೀತಿ ಇವತ್ತಿನ ಬಣ್ಣ ನೆಗೆಟಿವ್ ಬಣ್ಣ ಅಂತ ಬಂದಾಗ ನೋಡಿ, ಆರೆಂಜ್ ಕಲರು ಮತ್ತು ಒಂದು ಹನಿ ಕಲರು ಅನ್ನೋ ಒಂದು ಬಣ್ಣ ಇವತ್ತು ಗಂಧದ ಕಲರು, ಹನಿ ಕಲರ್ ಆಗಿರ್ಬೋದು. ಈ ಬಣ್ಣ ಇವತ್ತು ತುಂಬ ಅಶುಭ ಫಲಗಳನ್ನ ಕೊಡ್ತಾ ಹೋಗುತ್ತೆ. ಅಂದರೆ ನಿಮಗೆ ನೆಗೆಟಿವ್ ಈ ಬಣ್ಣ ಹಾಕ್ಕೊಂಡಾಗ ಎಲ್ಲೋ ಒಂದು ಕಡೆ ಏನಾದರೂ ನಿಮಗೆ ಅಪ್ಸೆಟ್ ಆಗೋದು, ಆ ಥರ ಒಂದು ಇದು ಆಗ್ತಾ ಹೋಗುತ್ತೆ ಇವತ್ತಿನ ಡೇಟು ತಾರೀಕಿಗೆ. ಅದೇ ರೀತಿ ನೋಡಿ ಕಮೆಂಟ್ಸ್ ಮಾಡಿ.
ಓಕೆ ಮೇಡಮ್, ಹೌದು ವೀಕ್ಷಕರೇ, ನೀವು ಕೂಡ ಅಷ್ಟೇ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕರೆ ಮಾಡಿ ನಿಮ್ಮ ಯಾವುದೇ ಸಮಸ್ಯೆಗಾಗಿ ಪರಿಹಾರ ಪಡ್ಕೋಬೋದು. ಜೊತೆಗೆ ಫೇಸ್ಬುಕ್ ಲೈವಲ್ಲಿ, ನಮ್ಮ ಚಾನಲಲ್ಲಿ ಬರೋ ಫೇಸ್ಬುಕ್ ಲೈವಲ್ಲಿ ಕೂಡ ನೀವು ಕಮೆಂಟನ್ನು ಮಾಡ್ಬೋದು. ಅಲ್ಲಿ ನಿಮ್ಮ ಡೇಟ್ ಆಫ್ ಬರ್ತ್ ಹಾಕ್ಬೋದು ಅಥವಾ ನಂಬರ್ ಹಾಕ್ಬೋದು. ನಿಮ್ದು ಏನು ಪ್ರಶ್ನೆ ಇದೆ ಅಲ್ಲಿ ಕೇಳಿದರೆ ನಾವು ಇಲ್ಲಿ ಕೂಡ ಕಾರ್ಯಕ್ರಮ ಮಧ್ಯದಲ್ಲಿ ಸೊ ಆ ಕಮೆಂಟ್ಸನ್ನು ಓದಿ ನಿಮ್ಮ ಯಾರಿಗೆ ಏನು ಪ್ರಶ್ನೆ ಇದೆ ಆ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾ ಇರ್ತೀವಿ. ಸೊ ಹಾಗಾಗಿ ಮೇಡಮ್ ಅದಕ್ಕೆ ಏನು ನಿಮ್ಮ ಸಮಸ್ಯೆ ಇದೆ ಆ ಸಮಸ್ಯೆಗೆ ಪರಿಹಾರವನ್ನು ತಿಳ್ಕೊಡ್ತಾರೆ. ಹಾಗೆ ನಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೂ ಅಷ್ಟೇ ಕರೆ ಮಾಡಿ ನೀವು ಮೇಡಮ್ ಹತ್ರ ಮಾತಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ಪಡ್ಕೋಬೋದಾಗಿದೆ. ಮುಂದೆ ನೋಡ್ತಾ ಹೋಗೋಣ ಮೇಡಮ್, ಕಾರ್ಯಕ್ರಮ ಮಧ್ಯದಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಸೊ ಯಾರ್ಯಾರಿಗೆ ಕಾಲ್ ಬರುತ್ತೆ, ಯಾರ್ಯಾರು ಮೆಸೇಜ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ. ಈಗ ಸದ್ಯಕ್ಕೊಬ್ರು ಕಾಲರ್ ಇದ್ದಾರೆ, ಮಾತಾಡೋಣ. ಹಲೋ
ಹಲೋ, ನಮಸ್ತೆ ಮೇಡಮ್.
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಜಯಲಕ್ಷ್ಮಿ ಅಂತ ಭದ್ರಾವತಿಯಿಂದ ಮೇಡಮ್.
ಓಕೆ ಮೇಡಮ್, ಯಾರ ಬಗ್ಗೆ ಕೇಳಬೇಕಿತ್ತು?
ಮಗನ ಬಗ್ಗೆ.
ಓಕೆ, ಅವ್ರ ಡೇಟ್ ಆಫ್ ಬರ್ತ್ ಹೇಳಿ.
11/10/1990.
11/10/1990. ಹುಟ್ಟಿದ ಸಮಯ?
ಸಂಜೆ, ಗುರುವಾರ ಸಂಜೆ 4:30.
4 ಗಂಟೆ
4 ಗಂಟೆ
30 ನಿಮಿಷ.
30 ನಿಮಿಷ.
ಓಕೆ ಮೇಡಮ್, ಅಳ್ತಿದ್ದೀರಾ ಅನ್ಸುತ್ತೆ.
ಓಕೆ ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್.
ನೋಡಿ, ನಿಮ್ಮ ಮಗನ ಡೇಟ್ ರಾಶಿ ಬಂದು ಮಿಥುನ ರಾಶಿ, ಹಾಗೆ ಪುನರ್ವಸು ನಕ್ಷತ್ರ ಬರುತ್ತೆ ನಿಮ್ಮ ಮಗಂದು.
ಹೌದು ಮೇಡಮ್.
ಹಾಂ ಹಾಂ, ಹಾಗಾಗಿ ಯಾಕೋ ತುಂಬ ಬೇಜಾರಲ್ಲಿದ್ದೀರಾ. ಸ್ಟಾರ್ಟಿಂಗೆ ನೀವು ಪಾಪ ತುಂಬ ದುಃಖವನ್ನು ಪಡ್ತಾ ಇದ್ದೀರಾ. ಟೈಮ್ ಅಂತ ಬಂದಾಗ ಅವ್ರಿಗೆ ಇವಾಗ ಬುಧ ದಶೆ ನಡೀತಾ ಇದೆ 2033ರವರೆಗೂ. ಸೊ ನಿಮ್ಮ ಮಗ ಇವಾಗ ನಿಮ್ಮ ಜೊತೆ ಇದ್ದಾರಾ?
ಇಲ್ಲ ಮೇಡಮ್.
ಅವರ ಒಂದು ಜಾತಕ ಅದನ್ನು ಹೇಳುತ್ತೆ. ದಯವಿಟ್ಟು ಬೇಜಾರು ಮಾಡ್ಕೊಳ್ಬೇಡಿ, ಯಾಕಂದರೆ ಹಲೋ,
ಹೇಳಿ ಮೇಡಮ್, ಕೇಳಿಸ್ತೈತೆ.
ಹಾಂ ಹಾಂ, ಏನು ಪ್ರಶ್ನೆ ಇತ್ತಮ್ಮ ನಿಮಗೆ?
ಏನು ಮನೇಲಿ ಇಲ್ಲ, ಮನೆಗೂ ಬರಲ್ಲ ಮೇಡಮ್. ಒಂದ್ ವರ್ಷ ಆಯ್ತು ಹೋಗಿ, ಯಾವ್ದು ಮನೆ ಕಡೆ ಜವಾಬ್ದಾರಿನೂ ತಗೊಳಲ್ಲ, ಮದ್ವೆನೂ ಆಗಿಲ್ಲ, ಏನೂ ಇಲ್ಲ.
ಕೆಲ್ಸಕ್ಕೆ ಹೋಗ್ತಿದ್ದಾರಾ?
ಕೆಲ್ಸಕ್ಕೆ ಅಂತ ಹೋದನು ಬಂದೇ ಇಲ್ಲ ಮೇಡಮ್.
ಹ್ಞೂ ನೋಡಿ, ಹ್ಞೂ
ತುಂಬಾ ಸಾಲ ಮಾಡ್ಬಿಟ್ಟು ಹೋಗಿದ್ದಾನೆ ಇಲ್ಲಿ, ಎಲ್ಲರೂ ನನಗೆ ಇದ್ ಮಾಡ್ತಾರೆ.
ನೋಡಿ, ನಿಮ್ಮ ಮಗನಿಗೆ ಇವಾಗ ಅವರ ಟೈಮ್ ಬಂದು ತುಂಬ ಬ್ಯಾಡಾಗಿದೆ. 8ನೇ ಮನೆ ದಶ ನಡೀತಾ ಇದೆ. 8ನೇ ಮನೆ ದಶ ನಡಿಬೇಕಾದ್ರೆ ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಿದೆಯಾ ಹೋಗ್ಲಿ?
ಹಾಸನದಲ್ಲಿ ಇದೀನಿ ಅಂತ ಹೇಳ್ದೆ ಅಷ್ಟೇ ಮೇಡಮ್. ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಮಾಡಿ ಇಟ್ಕೊಂಡಿದ್ದಾನೆ.
ಮಿಥುನ ರಾಶಿ ಅವ್ರದ್ದು ಮಿಥುನ ರಾಶಿಯಾಗಿರುತ್ತೆ. ನೋಡಿ, ಮಿಥುನ ರಾಶಿಗೆ ಗುರು ಬದಲಾವಣೆ ಆದಮೇಲೆ, ಅಂದರೆ ಗುರು ಚೇಂಜ್ ಆದಮೇಲೆ ಯಾವ ಒಂದು ರೀತಿ ಕಷ್ಟ ನಷ್ಟಗಳನ್ನ ನೋಡಬೇಕಾಗುತ್ತೆ. ಅದರಲ್ಲೂ ಪುನರ್ವಸು ನಕ್ಷತ್ರ ಇವ್ರದ್ದಾಗಿರುತ್ತೆ. ಪುನರ್ವಸು ನಕ್ಷತ್ರ ಅಂತ ಬಂದಾಗ ಆ ಒಂದು ಪಾಪ ಅವರು ಎಷ್ಟು ದುಃಖದಲ್ಲಿದ್ದಾರೆ, ಅವ್ರ ಮಗ ಅವ್ರ ಜೊತೆಯಲ್ಲಿಲ್ಲ. ಹಾಗೆ ಮತ್ತು ಈ ದಶ ಇವರಿಗೆ ಟೈಮು ಬಂದು ಬುಧ ದಶೆ ನಡೀತಾ ಇದೆ. ಬುಧ ಬಂದು ನೋಡಿ ಅವ್ರಿಗೆ 8ನೇ ಮನೇಲಿದ್ದಾನೆ. 8ನೇ ಮನೇಲಿ ಕೂತ್ಕೊಂಡಾಗ 8ನೇ ಮನೆ ದಶ ನಡೆದಾಗ ಯಾರನ್ನಾದ್ರೂ ಒಬ್ರನ್ನ ಕಳ್ಕೊಳ್ಳೋದು, ಅಥವಾ ನೋಡಿ ಹಿಂಗೆ ಮನೆ ಬಿಟ್ಟು ಹೋಗೋದು, ಹೇಳ್ದಿರೋ ಮಾತು ಕೇಳ್ದಿರ ಇರೋದು, ಕೆಲಸವನ್ನು ಕಳ್ಕೊಳ್ಳೋದು. ಇವಾಗ ಅವರು ಮನೆಯಿಂದ ದೂರ ಇದ್ದಾರೆ ಅಂತಂದರೆ ಅವರು ಅವ್ರ ಕುಟುಂಬದವ್ರದಿಂದ ಹೊರಗಡೆ ಇದ್ದಾರೆ ಅಂತ ಅರ್ಥ. ಸೊ ಇದನ್ನು ಹೇಳುತ್ತೆ ಅವ್ರ ಜಾತಕ. ಅಮ್ಮ, ನೀವು ಏನಿಲ್ಲ ಪರಿಹಾರ ಮಾಡ್ಕೊಳ್ಳಿ ಒಂಚೂರು. ಆಮೇಲೆ ಪರಿಹಾರ ಅಂತ ಬಂದರೆ ನಮ್ಮಲ್ಲಿ ಸಿಕ್ಕುವಂತಹ ಒಂದು ಸ್ಟೋನನ್ನು ನಿಮ್ಮ ಮನೇಲಿ ಇಟ್ಕೊಳ್ಳಿ, ಖಂಡಿತವಾಗ್ಲೂ ನಿಮ್ಮ ಮಗ ಬರ್ತಾರೆ, ನಿಮ್ಮ ಮಾತನ್ನು ಕೂಡ ಕೇಳ್ತಾರೆ. ನೀವು ನಮ್ಮ ನಂಬರ್ಗೆ ಕರೆ ಮಾಡಿ, ನಿಮಗೆ ಬೇಕಾಗಿರೋವಂಥ ಒಂದು ತುಂಬ ಸ್ಟ್ರಾಂಗ್ ಆಗಿರೋವಂಥ ಒಂದು ಸ್ಟೋನ್ ಕೊಡ್ತೀನಿ. ಖಂಡಿತವಾಗ್ಲೂ ಅದನ್ನು ಮನೇಲಿ ಇಟ್ಕೊಂಡು ಡೈಲಿ ಒಂದು ಸತಿ ಮುಟ್ಟುತ್ತಾ ಇರಿ. ನಿಮ್ಮ ಒಂದು ಏನು ಬೇಡಿಕೆ ಇದೆ, ನಿಮ್ಮ ಮನೆಗೆ ಬರಬೇಕು, ಕೆಲಸ ಮಾಡೋದು ಬಿಡೋದು ಸೆಕೆಂಡ್ರಿ, ಬಂದು ನಿಮ್ಮ ಜೊತೆ ಇರಬೇಕು ಅನ್ನೋದು ನಿಮ್ಮ ಬೇಡಿಕೆನ ಖಂಡಿತವಾಗ್ಲೂ ನಾವು ಪೂರೈಸ್ತೀವಿ. ಹಾಗಾಗಿ ನಮ್ಮ ನಂಬರ್ಗೆ ಕರೆ ಮಾಡಿ, ನೀವು ಆನ್ಲೈನ್ ಮುಖಾಂತರ ಆದರೂ ತರಿಸ್ಕೊಳ್ಳಿ ಅಮ್ಮ. ತರಿಸ್ಕೊಂಡು ನಿಮ್ಮ ಮನೇಲಿ ಇಟ್ಕೊಳ್ಳಿ, ಖಂಡಿತ ನಿಮ್ಮ ಮಗ ಬರ್ತಾರೆ. ಯಾಕಂದರೆ ಅವರ ಒಂದು ಟೈಮ್ ಕೂಡ ಇವಾಗ ಕೆಟ್ಟಿರುತ್ತೆ. ಅವರ ದಶಾಭುಕ್ತಿ ಕೆಟ್ಟಿದ್ದಾಗ ನೋಡಿ ಈ ಥರ ಒಂದು ಇನ್ಸಿಡೆಂಟ್ ಆಗ್ತಾ ಇರುತ್ತೆ. ಹಾಗೆ ಪುನರ್ವಸು ನಕ್ಷತ್ರ ಅಂತ ಹೇಳಿದೆ, ಆ ನಕ್ಷತ್ರದವ್ರಿಗೂ ಕೂಡ ಇದು ರಾಮನ ಒಂದು ನಕ್ಷತ್ರ ಆಗಿರುತ್ತೆ. ಹಾಗಾಗಿ ಆ ನಕ್ಷತ್ರದವರು ನೋಡಿ ಎಲ್ಲೋ ಇದ್ದು ಎಲ್ಲೋ ಹೋಗ್ತಾರೆ, ಅವ್ರು ಅಲ್ಲಿ ಏನು ಪರಿಸ್ಥಿತಿಲಿದ್ದಾರೋ ಅದು ಕೂಡ ಗೊತ್ತಾಗ್ತಾ ಇಲ್ಲ. ಅವ್ರ ತಾಯಿ ತುಂಬ ಇದು ಮಾಡ್ತಿದ್ದಾರೆ.
ಪಾಪ ತುಂಬ ದುಃಖದಲ್ಲಿದ್ದಾರೆ.
ಸೊ ಅವರು
ಹೌದು, ಖಂಡಿತ ಮೇಡಮ್, ಏನು ಪರಿಹಾರ ಹೇಳಿದ್ವಿ ಅದನ್ನ ಮಾಡ್ಕೊಂಡ್ರೆ ಖಂಡಿತ ಒಳ್ಳೇದಾಗತ್ತೆ.
ಬಂದೇ ಬರ್ತಾರೆ, ಖಂಡಿತ ಬರ್ತಾರೆ.
ಹಾಂ,
ಯಾಕಂದರೆ ಅವರ ಒಂದು ಟೈಮ್ಗೆ ಅವ್ರಿಗೆ ತುಂಬ ಸ್ಟ್ರಾಂಗ್ ಆಗಿರುವಂಥ ಸ್ಟೋನ್ ಕೊಡ್ತೀನಿ ಅಮ್ಮ. ತುಂಬ ಸ್ಟ್ರಾಂಗ್ ಅಂತಂದರೆ ನಿಮ್ಮ ಮಗ ವಿತಿನ್ ಒಂದು ತಿಂಗಳಲ್ಲಿ ನೀವು ಅವರೆಲ್ಲೇ ಇದ್ದರೂ ಬರಬೇಕು, ಆ ರೀತಿ ಒಂದು ಸ್ಟೋನನ್ನು ಕೊಡ್ತೀನಿ. ಖಂಡಿತವಾಗ್ಲೂ ನಿಮ್ಮ ದುಃಖ ಕೂಡ ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ, ಕೇಳೋಕ್ಕಾಗ್ತಿಲ್ಲ.
ಹೌದು.
ಹಾಗಾಗಿ ಒಳ್ಳೇದಾಗಲಿ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡೋದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ
ಹಲೋ.
ಮೇಡಮ್, ನಮಸ್ತೆ. ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಹಾಂ ಮೇಡಮ್, ನಾವು ಬೆಳಗಾಂ ಡಿಸ್ಟಿಕ್ಕಿಂದ.
ಓಕೆ ಮೇಡಮ್, ಯಾರ ಬಗ್ಗೆ ಕೇಳಬೇಕಿತ್ತು?
ಮಗನ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ಡೇಟ್ ಆಫ್ ಬರ್ತ್ ಹೇಳ್ತೀರಾ ಅವ್ರದ್ದು?
ಹಾಂ ಹಾಂ ಮೇಡಮ್, 3-4.
ಹಾಂ,
2000 ಮೇಡಮ್.
2000. ಹುಟ್ಟಿದ ಸಮಯ?
ಹ್ಞೂ, ರಾತ್ರಿ 10 ಗಂಟೆ 20 ನಿಮಿಷ.
10 ಗಂಟೆ 20.
10 ಗಂಟೆ 20 ನಿಮಿಷ.
ಹಾಂ, ಓಕೆ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ, ಮಾತಾಡಿ.
ಹ್ಞೂ ಮೇಡಮ್, ಅವ್ನ ಜಾಬ್ ಆಗ್ತಾಯಿಲ್ಲ, ಯಾವುದೂ ಏನೂ ಸಕ್ಸಸ್ ಆಗ್ತಿಲ್ಲ, ಅದಕ್ಕೆ ಅವ್ನ ಬಗ್ಗೆ ಕೇಳಬೇಕಿತ್ತು.
ಮೇಡಮ್ ನಮಸ್ತೆ. ನಿಮ್ಮ ಮಗಂದು ಮೀನರಾಶಿ ಉತ್ತರ ಭಾದ್ರ ನಕ್ಷತ್ರ ಬರುತ್ತೆ.
ಹಾಂ, ನಮಸ್ತೆ. ಹಾಂ, ಹೌದು ಮೇಡಮ್.
ಮೀನರಾಶಿ ಉತ್ತರ ಭಾದ್ರ ನಕ್ಷತ್ರ. ಸೊ ಅವ್ರಿಗೆ ಇವಾಗ ನೀವು ನಿಮ್ಮ ಪ್ರಶ್ನೆ ಕೆಲಸದ ಬಗ್ಗೆ ಕೇಳ್ತಾ ಇದ್ದೀರಾ.
ಹಾಂ
ಏನು ಟೈಮು ನಡೀತಿದೆ ಅಂತ ನೋಡೋಣ ಅವ್ರಿಗೆ.
ಹಾಂ
ನೋಡಿ, ಅವರಿಗೆ 31 2014ರಿಂದ ಅವ್ರಿಗೆ ಕೂಡ ಬುಧ ದಶೆ ನಡೀತಾ ಇದೆ. ಸೊ ಬುಧ ದಶೆ ಅಂತ ಬಂದಾಗ ನಿಮ್ಮ ಮಗನಿಗೆ ನಡೀತಾ ಇರೋ ಟೈಮು ಇವಾಗ ತುಂಬ ಚೆನ್ನಾಗಿದೆ, ಟೈಮ್ ಚೆನ್ನಾಗಿದೆ.
ಹಾಂ ಮೇಡಮ್.
2031ರವರೆಗೂ ಕೂಡ ಟೈಮ್ ತುಂಬ ಚೆನ್ನಾಗಿದೆ ಅವ್ರಿಗೆ.
ಹ್ಞೂ.
ಆದರೆ ಅವರ ನಕ್ಷತ್ರ ಬಂದು ನೋಡಿ ಪೂರ್ವಭದ್ರ ನಕ್ಷತ್ರ, ರಾಶಿ ಬಂದು ಅವ್ರಿಗೆ ಮೀನ ರಾಶಿ ಆಗಿರುತ್ತೆ. ಮೀನ ರಾಶಿ ಅಂದರೆ ಹೇಳಿ.
ಉತ್ತರ ಭಾದ್ರ ನಕ್ಷತ್ರ ಮೇಡಮ್, ಎರಡನೇ ಪಾದ.
ಹೌದು, ಉತ್ತರಾಭಾದ್ರ ನಕ್ಷತ್ರ ಎರಡನೇ ಪಾದ ಮೀನರಾಶಿ, ಮೀನರಾಶಿ ಆಗಿರುತ್ತೆ.
ಹಾಂ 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 ಮೇಡಮ್.
ಸೊ ಅವರ ಲಗ್ನ ಬಂದು ವೃಶ್ಚಿಕ ಲಗ್ನ ಆಗಿರುತ್ತೆ. ಆದರೆ ಲಗ್ನಕ್ಕೂ ಟೈಮು ಇವಾಗ ಚೆನ್ನಾಗಿಲ್ಲ.
ಹಾಂ.
ರಾಶಿ ಅಂತ ತಗೊಂಡ್ರೆ ನಿಮ್ಮ ಮಗನಿಗೆ ರಾಶಿಯಲ್ಲಿ ಮೀನ ರಾಶಿಯಲ್ಲಿ ಇವಾಗ ಟೈಮು ಚೆನ್ನಾಗಿಲ್ಲ ಅಂತ ಹೇಳ್ತಾ ಬರ್ತಾ ಇದ್ದೀವಿ. ಮೀನರಾಶಿಗೆ ನೋಡಿ ಈ ಒಂದು ಏನಾಗುತ್ತೆ, ಕೆಲಸ ಅಂತ ಬಂದಾಗ ರಾಶಿಯಲ್ಲೇ ಶನಿ ಇರೋದ್ರಿಂದ ಮತ್ತು 12ನೇ ಮನೇಲಿ ರಾಹು ಇರೋದ್ರಿಂದ ಎಲ್ಲೋ ಒಂದು ಕಡೆ ಕೆಲಸ ಸಿಕ್ಕಿದ್ರೂ ಕೂಡ ಅವ್ರಿಗೆ ಸ್ಯಾಟಿಸ್ಫೈ ಆಗುವಂಥ ಕೆಲಸ ಸಿಕ್ಕಲ್ಲ. ಅದ್ರ ಜೊತೆಗೆ ನೋಡಿ ನಿಮ್ಮ ಮಗನ ಒಂದು ಕುಂಡಲಿಯಲ್ಲಿ ಶುಕ್ರ ಸೂರ್ಯ ಚಂದ್ರ ಒಟ್ಟಿಗೆ ಇದ್ದಾರೆ. ಯಾಕಂದರೆ ಒಂದು ಕಡೆ ಕೆಲಸ ಮಾಡೋಕ್ಕಾಗಲ್ಲ, ಅವರು <clears throat> ಬೇರೆ ಬೇರೆ ಕಡೆ ಕೆಲಸ ಮಾಡಬೇಕಾಗತ್ತೆ. ಆದರೆ ಟೈಮ್ ಮಾತ್ರ ತುಂಬ ಚೆನ್ನಾಗಿದೆ, ಒಳ್ಳೆ ಟೈಮ್ ನಡೀತಾ ಇದ್ದೆ ಅವ್ರಿಗೆ. ಹಂಗೆ ತಗೊಂಡಾಗ ಎಲ್ಲೋ ಒಂದು ಕಡೆ ತುಂಬ ಪ್ರಯತ್ನ ಪಟ್ಟರೆ, ಪ್ರಯತ್ನ ಪಡೋದಕ್ಕಿಂತ ನೀವು ಅದಕ್ಕೆ ಪರಿಹಾರ ಮಾಡಿಕೊಂಡ್ರೆ ಒಳ್ಳೆ ಕೆಲಸ ಸಿಕ್ಕುತ್ತೆ, ಜಾಬ್ ಸಿಕ್ಕುತ್ತೆ. ಅಂದರೆ ಅವ್ರು ಏನು ಕೋರ್ಕೋತಿದ್ದಾರೆ ಆ ಜಾಬ್ ಸಿಕ್ಕುತ್ತೆ. ಆದರೆ ಇವಾಗ ಸದ್ಯದ ಪರಿಸ್ಥಿತಿಯಲ್ಲಿ ಅವ್ರಿಗೆ ಕುಜ 7ನೇ ಮನೇಲಿ ಇರ್ತಾನೆ. ಕುಜ 7ನೇ ಮನೇಲಿದ್ದು, ಆದರೆ ಧನಾಧಿಪತಿ ಕುಜ 7ನೇ ಮನೇಲಿದ್ದು ಗುರು 4ನೇ ಮನೇಲಿರೋದ್ರಿಂದ ಎಲ್ಲೋ ಒಂದು ಕಡೆ ಅವರ ಒಂದು ನಕ್ಷತ್ರ ಕೂಡ ಪೂರ್ವಭಾದ್ರ ನಕ್ಷತ್ರ ಆಗಿರೋದ್ರಿಂದ ಗುರುವಿನ ಒಂದು ಆರಾಧನೆಯನ್ನು ಅತಿ ಹೆಚ್ಚು ಮಾಡಬೇಕಾಗುತ್ತೆ. ಗುರು ಟೆಂಪಲ್ಲು, ದಕ್ಷಿಣಾಮೂರ್ತಿ ಟೆಂಪಲ್ಗೆ ಹೋಗಿ ಆರಾಧಿಸ್ಬೇಕಾಗುತ್ತೆ. ಜೊತೆಗೆ ಅತಿ ಹೆಚ್ಚು ನೀವು ಕಡಲೆಕಾಳನ್ನು ದಾನ ಮಾಡಬೇಕಾಗುತ್ತೆ. ಕಡಲೆಕಾಳು ದಾನ ಮಾಡಿ, ಜೊತೆಗೆ ಎಲ್ಲೋ ಮತ್ತು ಎಲ್ಲೋ ಬಟ್ಟೆನ ಅತಿ ಹೆಚ್ಚು ಯೂಸ್ ಮಾಡಿ. ನೀವು ಎಲ್ಲೋ ಬಟ್ಟೆ ಆಗಿಲ್ಲ ಅಂದರೆ ಒಂದು ಕರ್ಚೀಫು, ಒಂದು ಬ್ಯಾಗು, ಒಂದು ಬೆಲ್ಟು, ಈ ರೀತಿ ಯಾವುದಾದ್ರೂ ಒಂದು ಎಲ್ಲೋ ಬಣ್ಣದ ಒಂದು ಯಾವ ಒಂದು ಕೆಲಸಕ್ಕೋದ್ರೂ ಇದನ್ನು ಕ್ಯಾರಿ ಮಾಡಿ ಅಂತ ಹೇಳ್ಬೋದು. ಮೀನರಾಶಿಗೆ ತುಂಬ ಟೈಮ್ ಕೆಟ್ಟಿದೆ. ಆದರೆ ಈ ಒಂದು ಈ ಗ್ರಹಣ ಆದಮೇಲೆ, ಗ್ರಹಣ ಅನ್ನೋದಕ್ಕಿಂತ ಈ 13ನೇ ತಾರೀಕಿಂದ ಎಲ್ಲೋ ಒಂದು ಕಡೆ ಸ್ವಲ್ಪ ಟೈಮು ಕುದುರಿಸ್ಕೊಳ್ಬೋದು, ಚೆನ್ನಾಗಾಗತ್ತೆ ಅಂತ ಹೇಳ್ಬೋದು. ಆದರೆ ಕೆಲಸ ಕಾರ್ಯ ಅಂತ ಬಂದಾಗ ನೀವು ಕೂಡ ಪರಿಹಾರ ಮಾಡ್ಕೊಳ್ಳಿ. ಪರಿಹಾರ ಅಂತಂದರೆ ಏನಿಲ್ಲ, ಕೆಲಸಕ್ಕೆ ಬೇಕಾಗಿರುವಂಥ ಒಂದು ಸ್ಟೋನ್ ಆಗಿರಲಿ, ಒಂದು ಬ್ರೇಸ್ಲೆಟ್ ಆಗಿರಲಿ ಹಾಕ್ಕೊಂಡಿದ್ದೇ ಆಗಿದ್ದಲ್ಲಿ ಈ ಒಂದು ತಿಂಗಳಲ್ಲಿ, ಒಂದು ತಿಂಗಳು ಅಂದರೆ ಒಂದು 15-20 ದಿನದಲ್ಲಿ ನಿಮಗೆ ಬೇಕಾಗಿರುವಂಥ ಕೆಲಸ ಸಿಕ್ಕುತ್ತೆ. ಯಾಕಂದರೆ ತುಂಬ ಅದರ ಜೊತೆ ನೀವು ಅತಿ ಹೆಚ್ಚು ಪಚ್ಚೆಯನ್ನು ಯೂಸ್ ಮಾಡಬೇಕಾಗುತ್ತೆ. ಯಾಕಂದರೆ ಇವಾಗ ನಡೀತಾ ಇರೋ ಟೈಮ್ ಕೂಡ ಅದೇ ಆಗಿರೋದ್ರಿಂದ ಪಚ್ಚೆ ಮತ್ತು ಗ್ರೀನ್ ಕಲರ್ ವಸ್ತುಗಳನ್ನ ಅತಿ ಹೆಚ್ಚು ಯೂಸ್ ಮಾಡಿ, ಖಂಡಿತವಾಗ್ಲೂ ನಿಮ್ಮ ಮಗನಿಗೆ ಕೆಲಸ ಸಿಕ್ಕತ್ತೆ.
ಓಕೆ, ಧನ್ಯವಾದ ಮೇಡಮ್ ಕರೆ ಮಾಡೋದಕ್ಕೆ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ ಹಲೋ,
ಹಲೋ, ಜಯಲಕ್ಷ್ಮಿ ಅಂತ ಮೇಡಮ್.
ಕೇಳಿಸ್ತಾ ಇದೆಯಾ?
ಜಯಲಕ್ಷ್ಮಿ ಅಂತ.
ಓಕೆ ಮೇಡಮ್, ಯಾವ ಊರಿಂದ?
ಯಾರ ಬಗ್ಗೆ ಕೇಳಬೇಕಿತ್ತು?
ಬೆಂಗಳೂರಿಂದ ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಮೇಡಮ್. ನಂದು ರೋಹಿಣಿ ನಕ್ಷತ್ರ.
ಡೇಟ್ ಆಫ್ ಬರ್ತ್ ಹೇಳಿ.
26/3/1958 ಮೇಡಮ್.
1968. ಓಕೆ, ಹುಟ್ಟಿದ ಸಮಯ?
ಅದೇ 10:30 ಬುಧವಾರ.
10:30 ಬೆಳಗ್ಗೆನ ಸಾಯಂಕಾಲನ?
ಬೆಳಗ್ಗೆನಾ ರಾತ್ರಿನಾ?
ಬೆಳಗ್ಗೆ ಬೆಳಗ್ಗೆ.
ಓಕೆ, ಏನು ಪ್ರಶ್ನೆ ಇದೆ ಕೇಳಿ ಮೇಡಮ್ ಇದ್ದಾರೆ, ಮಾತಾಡಿ.
ಕುಂಭರಾಶಿ ಬರುತ್ತೆ, ಶತಭಿಷ ನಕ್ಷತ್ರ ಬರುತ್ತೆ. ನಿಮ್ಮ
ಅಲ್ಲ ಮೇಡಮ್, ನಂದು ಅಲ್ಲ ಅಲ್ಲ ಮೇಡಮ್, ರೋಹಿಣಿ ನಕ್ಷತ್ರ, ವೃಷಭ ರಾಶಿ, 1958 ಮಾರ್ಚ್ 26/3/1958.
10 1958?
68 ಇದೆ.
ಇಲ್ಲ ಇಲ್ಲ, ರೋಹಿಣಿ ನಕ್ಷತ್ರ, ವೃಷಭ ರಾಶಿ, 4ನೇ ಪಾದ ಮೇಡಮ್ ನಂದು.
ಒಂಚೂರು ಇದು ಕೇಳಿ, date of birth.
Date of birth 26/3/1968 ಅಲ್ವಾ?
madam 4 ವರ್ಷ ಆಯ್ತು. ಅಲ್ಲ, 58, 58.
58. ಓಕೆ.
ತುಂಬ ಕಷ್ಟದಲ್ಲಿದ್ದೀನಿ ಮೇಡಮ್. ಯಜಮಾನ್ರನ್ನ ಕಳ್ಕೊಂಡೆ, ಅವ್ರ ಟ್ರೀಟ್ಮೆಂಟಿಗೆ ಸಾಲ ಮಾಡಿದ್ದೀವಿ, ಅದು ತೀರ್ಸಕ್ಕಾಗ್ತಿಲ್ಲ. ಮಗಳದ್ದು ವಿಶಾಖ ನಕ್ಷತ್ರ, ತುಂಬ ಕಷ್ಟದಲ್ಲಿದ್ದೀವಿ ಮೇಡಮ್ ನಾವು. ಮನೆ ಲೀಸ್ಗಿದ್ದೀನಿ, ಅದು ಹಾಂ.
ಮೇಡಮ್ ನೋಡಿ, ನಿಮ್ಮದು ವೃಷಭ ರಾಶಿ, ವೃಷಭ ಲಗ್ನ, ರೋಹಿಣಿ ನಕ್ಷತ್ರ ಎರಡನೇ ಪಾದ ಬರುತ್ತೆ, ಕರೆಕ್ಟಾ ಈಗ?
ಅಲ್ಲ, 4ನೇ ಪಾದ ಮೇಡಮ್ ಕುಂಡಲಿಲಿರೋದು. ಆ್ಯಕ್ಚುಲಿ ನನ್ನ ಕುಂಡಲಿಲಿ ಸಾವಿತ್ರಿ, ವ್ಯವಹಾರ ನಾಮ ಜಯಲಕ್ಷ್ಮಿ, ಆ ಥರ.
ಓಕೆ ಓಕೆ, ನಿಮ್ಮ ಡೇಟ್ ಆಫ್ ಬರ್ತ್ ಕೊಟ್ಟಾಗ ರೋಹಿಣಿ ನಕ್ಷತ್ರನೇ ಬರುತ್ತೆ. ಸೊ ನಿಮ್ಮ ರಾಶಿ ವೃಷಭ ರಾಶಿ, ಲಗ್ನನೂ ಅದೇ ಆಗಿರೋದ್ರಿಂದ ವೃಷಭ ರಾಶಿಯವ್ರಿಗೆ ಇವಾಗ ಎಲ್ಲರೂ ತುಂಬ ಟೈಮ್ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಆದರೆ ಮೊನ್ನೆ ತಾನೇ ಹೇಳಿದ್ದೆ ಟೈಮ್ ಚೆನ್ನಾಗಿಲ್ಲ ಅಂತ. ಯಾಕಂದರೆ ಶನಿ ದೃಷ್ಟಿ ಬೀಳೋದ್ರಿಂದ ಎಲ್ಲೋ ಒಂದು ಕಡೆ ನೋಡಿ ಅವರ ಮಗಳಿಗೂ ಕೂಡ, ಅವರ ಮಕ್ಕಳಿಗೂ ಕೂಡ, ಯಾಕಂದರೆ ಶನಿಯ ಏಳನೇ ದೃಷ್ಟಿ ಇವರ ವೃಷಭ ರಾಶಿಯವರ ಐದನೇ ಮನೆಗೆ ಬೀಳೋದ್ರಿಂದ ಮಗಳಿಗೂ ತೊಂದರೆ ಆಗ್ತಿರುತ್ತೆ. ಅವರ ಒಂದು ಆ್ಯಟಿಟ್ಯೂಡ್ ಚೆನ್ನಾಗಿರೋದಿಲ್ಲ. ನೋಡಿ ಅಮ್ಮ, ನಿಮಗೆ ವೃಷಭ ರಾಶಿಯವ್ರಿಗೆ ನೀವೇನಾದರೂ ಸಾಲ ಸೋಲ ಮಾಡ್ತಾಯಿದ್ರೆ ಖಂಡಿತವಾಗ್ಲೂ ನೀವು ಮನೆ ಮಠ ಮಾರ್ಕೊಳ್ತೀರಾ. ಈ ಹಿಂದೆ ಈ ಒಂದು 4-5 ದಿನದ ಹಿಂದೆ ಹೇಳಿದ್ದೆ ವೃಷಭ ರಾಶಿಯವ್ರಿಗೆ, ಮತ್ತು ಬಡ್ಡಿ ಮೇಲೆ ಬಡ್ಡಿ ಕಟ್ಟಬೇಕಾಗತ್ತೆ, ಆ ಇರೋ ಒಂದು ಜಾಗನೂ ಮಾರ್ಕೊಳ್ಬೇಕಾಗತ್ತೆ, ನಮ್ಮ ಒಂದು ಸ್ವಂತ ಜಾಗ ಕೂಡ ಉಳಿದಂಗಾಗುತ್ತೆ. ಹಾಗಾಗಿ ವೃಷಭ ರಾಶಿಯವರು ಖಂಡಿತ ಪರಿಹಾರ ಮಾಡ್ಕೊಳ್ಬೇಕು. ಜೊತೆಗೆ ಎಲ್ಲರೂ ಟೈಮ್ ಚೆನ್ನಾಗಿದೆ, ಟೈಮ್ ಚೆನ್ನಾಗಿದೆ, ಚೆನ್ನಾಗಿರುತ್ತೆ. ಯಾರೋ ಎಲ್ಲೋ ಒಂದು ಕಡೆ ದುಡ್ಡು ಕಾಸು ಬರ್ತಾ ಇರುತ್ತೆ. ಆದರೆ ದುಡ್ಡು ಕಾಸು ಬರೋರ್ಗೆ ಏನಾಗುತ್ತೆ, ಎಲ್ಲೋ ಒಂದು ಕಡೆ ಮಾತಾಡಿ ಏನೋ ಅಂದು ಕಾಂಟ್ರವರ್ಸಿಯಾಗಿ ಈ ಥರ ಆಗ್ತಾ ಇರುತ್ತೆ. ಆದರೆ ದುಡ್ಡು ಕಾಸು ಇಲ್ಲದೆ ಇರೋರಿಗೆ ಸಾಲದ ಮೇಲೆ ಸಾಲ, ಸಾಲದ ಮೇಲೆ ಸಾಲ, ನಮ್ಮ ಒಂದು ಬೇಡಿಕೆಗೋಸ್ಕರ ಸಾಲ ಮಾಡಿ ನಾವು ಮಾಡ್ತಾ ಇರ್ತೀವಿ. ಹಾಗಾಗಿ ನೋಡಿ, ಇವರ ಹೆಲ್ತ್, ಅವರ ಯಜಮಾನ್ರಿಗೆ ಹೆಲ್ತ್ ಪ್ರಾಬ್ಲಮ್ ಅಂತ ಹೇಳ್ತಾರೆ. ಇವರ ಒಂದು ಟೈಮು ಬಂದು ಏನು ನಡೀತಾ ಇದೆ ಅಂತಂದರೆ, ಇವರ ದಶಾಭುಕ್ತಿ ಏನು ನಡೀತಾ ಇದೆ ನೋಡೋಣ. 24 ಶನಿ ದಶ 2024ರಿಂದ ಬುಧ ದಶಕ್ಕೆ ಬಂದಿದ್ದಾರೆ. 2024ರಿಂದ ಬುಧ ದಶ ಸ್ಟಾರ್ಟ್ ಆಗಿದೆ. ಸೊ ಇವ್ರಿಗೆ 12ನೇ ಮನೆ ದಶ ಸ್ಟಾರ್ಟ್ ಆಗಿದೆ. 12ನೇ ಮನೆ ದಶ ಸ್ಟಾರ್ಟ್ ಆಗಿರೋದ್ರಿಂದ ಎಲ್ಲೋ ಒಂದು ಕಡೆ ಇವರು ಏನು ಕೆಲಸ ಮಾಡ್ತಾರೆ, ಏನು ಕಾರ್ಯ ಮಾಡ್ತಾರೆ, ಇವ್ರ ಮನೇಲಿ ವ್ಯಯ ಆಗೋದು, ಜೊತೆಗೆ ನೋಡಿ ಒಟ್ಟಿಗೆ ಇರೋದ್ರಿಂದ ಎಲ್ಲೋ ಒಂದು ಕಡೆ ಇವ್ರ ಮನೇಲಿ ಹೆಲ್ತ್ ಪ್ರಾಬ್ಲಮ್ ಕೂಡ ತುಂಬ ಕಾಡ್ತಾ ಇರುತ್ತೆ. ಇವರ ಒಂದು ಕುಟುಂಬದಲ್ಲಿ ಹೆಲ್ತ್ ಪ್ರಾಬ್ಲಮ್ಮು ಅಥವಾ ಯಾರನ್ನಾದರೂ ಈ ಒಂದು ಟೈಮು ನಡಿಬೇಕಾದ್ರೆ ಅವ್ರ ಕುಟುಂಬದಲ್ಲಿ ಯಾರನ್ನಾದರೂ ಕಳ್ಕೊಳ್ಳೋ ಅಂಥ ಒಂದು ಚಾನ್ಸಸ್ ಕೂಡ ಇರುತ್ತೆ. ಯಾಕಂದರೆ ಅವರ ಜಾತಕ, ಅವರ ಒಂದು ಟೈಮು ಅದನ್ನೇ ಹೇಳ್ತಾ ಇದೆ.
ಹೌದು, ಅವ್ರು ಹೇಳಿದ್ರು ಅದೇ ಅವ್ರ ಯಜಮಾನ್ರು ತೀರೋಗಿದ್ದಾರೆ.
ಹಾಗಾಗಿ ಅವರು ಇದಕ್ಕೆ ಖಂಡಿತ ಪರಿಹಾರ ಮಾಡ್ಕೊಳ್ಬೇಕು. ಅದರಲ್ಲೂ ಈ ವೃಷಭ ರಾಶಿಯವ್ರಿಗೆ ಈ ಶನಿ ದೃಷ್ಟಿ ಬೀಳೋದ್ರಿಂದ 8ನೇ ಮನೆ ಏನಾದರೂ ಆಘಾತಕರ ಒಂದು ಸುದ್ದಿಯನ್ನು ಕೇಳ್ತೀವಿ, ಮಕ್ಕಳಿಂದ ದೂರ ಆಗ್ತೀವಿ, ಅಥವಾ ಮಕ್ಕಳ ಒಂದು ಆಟಿಟ್ಯೂಡ್ ಕೇಳಿ ಎಲ್ಲ ಒಂದು ಕಡೆ ಮನಸ್ಸಿಗೆ ಬೇಜಾರಾಗುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಸಾಲ ಸೋಲ ಬಡ್ಡಿ ಈ ಥರದಲ್ಲಿ ಏನಾದರೂ ಸಿಕ್ಕಾಕೊಂಡ್ಬಿಟ್ರೆ ಖಂಡಿತ ಮನೆ ಮಠ ಮಾರ್ಕೋಬೇಕಾಗುತ್ತೆ. ಹಾಗಾಗಿ ಖಂಡಿತ ವೃಷಭ ರಾಶಿಯವರು ಪರಿಹಾರ ಮಾಡ್ಕೊಳ್ಳಿ. ಅಮ್ಮ, ನೀವು ಕೂಡ ಹೇಳ್ತಾ ಇದ್ದೀರಿ, ಪರಿಹಾರ ಮಾಡ್ಕೊಳ್ಳಿ. ಯಾಕಂದರೆ ಚೆನ್ನಾಗಿದೆ ಚೆನ್ನಾಗಿದೆ ಅದು ಬೇರೆ, ಆದರೆ ಶನಿಯ ದೃಷ್ಟಿ ಯಾರನ್ನೂ ಬಿಡೋದಿಲ್ಲ. ಹಾಗಾಗಿ ವೃಷಭ ರಾಶಿಯವರು ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ಒಂದು ಟೈಮ್ ಕೂಡ ಹಾಗೆ ಕೆಟ್ಟಿರೋದ್ರಿಂದ, ಅದು ತುಂಬ ಲಾಂಗ್ ಟೈಮ್ ಇರೋದ್ರಿಂದ ನೀವು ಖಂಡಿತ ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ. ಮಾಡ್ಕೊಂಡಿಲ್ಲ ಅಂದರೆ ನಿಮ್ಮ ಫ್ಯಾಮಿಲಿಯಲ್ಲಿ ಇನ್ನೂ ಯಾರನ್ನಾದ್ರೂ ಒಬ್ಬರನ್ನ ಕಳ್ಕೊಳ್ಳೋಂಥ ಒಂದು ಚಾನ್ಸಸ್ಸು ಖಂಡಿತವಾಗ್ಲೂ ಇರುತ್ತೆ.
ಎಸ್, ಹೌದು. ಸಮಸ್ಯೆಗೆ ಏನು ಈಗ ಶುರು ಇರುತ್ತೆ ಆ ಟೈಮಲ್ಲೇ ಏನು ಪರಿಹಾರ ಹೇಳಿದ್ದಾರೆ ಅದನ್ನು ಮಾಡಿಕೊಂಡ್ರೆ ಬೆಟರ್. ಆಮೇಲೆ ಸುಮ್ಮನೆ ದೊಡ್ಡದಾದ್ಮೇಲೆ ಈ ರೀತಿ ಆಯಿತು ಅಂತ ಸಫರ್ ಮಾಡಿ ಏನೂ ಯೂಸ್ ಆಗಲ್ಲ. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ,
ಹಲೋ
ನಮಸ್ತೆ ಸರ್, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ಮೇಡಮ್, ರಿಷಬ್ ಅಂತ ಮೈಸೂರಿಂದ ಕರೆ ಮಾಡ್ತಾ ಇರೋದು ಮೇಡಮ್.
ಓಕೆ ಸರ್, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳಬೇಕಾಯಿತು ಮೇಡಮ್.
ಡೇಟ್ ಆಫ್ ಬರ್ತ್ ಹೇಳಿ.
8
ಹಾಂ,
September 2005.
September 2005. ಹುಟ್ಟಿದ ಸಮಯ?
ಬೆಳಿಗ್ಗೆ 10 ಗಂಟೆಗೆ ಮೇಡಮ್.
ಬೆಳಗ್ಗೆ 10 ಗಂಟೆ. ಇವತ್ತೇ ಅಲ್ವಾ ಡೇಟ್ ಆಫ್ ಬರ್ತು?
ಹೌದು ಮೇಡಮ್, ಹೌದು ಮೇಡಮ್.
ಬೆಳಗ್ಗೆ 10 ಗಂಟೆ.
ಏನು ಪ್ರಶ್ನೆ ಇದೆ ಕೇಳಿ ಮೇಡಮ್, ಇದಾರೆ ಮಾತಾಡಿ.
ಹಲೋ,
ಹಲೋ ಮೇಡಮ್, ಅದು ಜಾಬ್ ಬಗ್ಗೆ ಕೇಳಬೇಕಾಯ್ತು ಮೇಡಮ್. ಜಾಬ್ ಸಿಗ್ತಾ ಇಲ್ಲ.
ನಮಸ್ತೆ ಸರ್. ಫಸ್ಟ್ ಇದಕ್ಕೆ ಇವತ್ತು ನೋಡಿ ನಿಮ್ಮ ಹುಟ್ಟಿದ ದಿನನೇ ನೀವು ಫೋನ್ ಮಾಡಿದ್ದೀರಾ. ಸೊ ಹಾಗಾಗಿ ಮೊದಲಿಗೆ ಹುಟ್ಟಿದ ಹಬ್ಬದ ಆರ್ಥಿಕ ಶುಭಾಶಯಗಳು, ನಿಮಗೆ ಒಳ್ಳೆಯದಾಗಲಿ.
Thank you madam.
ಹಾಂ, ನಿಮ್ಮ ಒಂದು ತುಲಾ ರಾಶಿ, ತುಲಾ ಲಗ್ನ ಬರುತ್ತೆ, ಮತ್ತು ಸ್ವಾತಿ ನಕ್ಷತ್ರ ಬರುತ್ತೆ ನಿಮ್ಮದು. ಸ್ವಾತಿ ನಕ್ಷತ್ರ. ಏನು ಪ್ರಶ್ನೆ ಸರ್ ನಿಮ್ಮದು?
ಮೇಡಮ್, ಅದೇ ಜಾಬ್ ಬಗ್ಗೆ ಮೇಡಮ್.
ಜಾಬ್ ಬಗ್ಗೆ ಕೇಳಬೇಕಿತ್ತಾ? ಜಾಬ್ ಬಗ್ಗೆ ಹೇಳೋಣ.
ಹಾಂ
ಏನು ಟೈಮ್ ನಡೀತಿದೆ ಇವ್ರಿಗೆ ನೋಡೋಣ ಫಸ್ಟು.
ನೋಡಿ, ನಿಮ್ಮ ಟೈಮು ಬಂದು ಗುರುದಶೆ ನಡೀತಾ ಇದೆ. ಸೊ ಅದು ಇನ್ನು 2033ವರೆಗೂ ಇರುತ್ತೆ ನಿಮಗೆ.
ಹಾಂ ಮೇಡಮ್.
ಗುರುದಶೆಯಲ್ಲಿ ನಿಮಗೆ ಏನಪ್ಪ ಅಂತಂದರೆ, ನಿಮಗೆ ನೋಡಿ ಜಾಬ್ ಅಂತ ಅಂದರೆ ನೀವು ಎಲ್ಲಿ ಜಾಬ್ಗೆ ಹೋಗ್ತಾಯಿದ್ರು ನೀವು ಅಂದ್ಕೊಂಡಂಗೆ ನಿಮಗೆ ಜಾಬ್ ಸಿಗ್ತಾ ಇಲ್ಲ. ಯಾಕಂದರೆ ನಿಮ್ಮ ರಾಶಿ ಕೂಡ ತುಲಾರಾಶಿ, ಲಗ್ನ ಕೂಡ ತುಲಾ ಲಗ್ನ ಆಗಿರೋದ್ರಿಂದ ಎಲ್ಲೋ ಒಂದು ಕಡೆ. ನಿಮ್ಮ ಹೆಸರು ಸರ್?
ಅಂತ ಮೇಡಮ್.
ಹಲೋ,
ರಿಷಬ್ ಅಂತ ಮೇಡಮ್.
Okay okay. ನೋಡಿ, ಆರ್ ಅನ್ನೋ ಅಕ್ಷರಕ್ಕೆ ತುಂಬ ತೊಂದರೆ ಅಂತ ಹೇಳಿದ್ವಿ. ಅದೇ ರೀತಿ ನಿಮಗೆ ಇವಾಗ ನಿಮ್ಮ ರಾಶಿಗೆ ಹಿಂದೆ 12ನೇ ಮನೇಲಿ ಕುಜ ಇರ್ತಾನೆ. ಯಾಕಂದರೆ ಧನಸ್ಥಾನದ ಎರಡನೇ ಮನೆಯವನು 12ನೇ ಮನೇಲಿದ್ದಾನೆ. ಜೊತೆಗೆ ನಿಮ್ಮ ಟೈಮ್ ಕೂಡ 12ನೇ ಮನೆ ದಶನೇ ನಡೀತಾ ಇರೋದ್ರಿಂದ ನಿಮ್ಮ ಟೈಮ್ ಕೂಡ ತುಂಬ ಬ್ಯಾಡ್ ಆಗಿದೆ ಇವಾಗ. ಅದರಲ್ಲೂ ನಿಮಗೆ ನಿಮ್ಮ ಟೈಮ್ ಅಂತಂದರೆ 2033, 2033ರವರೆಗೂ ನಿಮಗೆ ತುಂಬ ಟೈಮ್ ಕೆಟ್ಟಿರುತ್ತೆ. ನೀವು ಅಂದ್ಕೊಂಡಿರೋ ಕೆಲಸ ಕಾರ್ಯ ಆಗ್ತಾ ಇರಲ್ಲ. ಇವಾಗ ನಿಮ್ಮ ಮನೆಯಲ್ಲಿ ಯಾರನ್ನಾದರೂ ನೀವು ನಿಮ್ಮ ಕುಟುಂಬದಲ್ಲಿ ಯಾರಿಗಾದರೂ ಏನಾದರೂ ಬಿದ್ದು ಪೆಟ್ಟಾಗಿ ಏಟಾಗಿ ಆ ಥರ ಏನಾದರೂ ಆಗಿದೆಯಾ? ಅಥವಾ ನಿಮ್ಮ ಮನೇಲಿ ಯಾರನ್ನಾದರೂ ಕಳ್ಕೊಂಡಿದ್ದೀರಾ ಇವಾಗ ರೀಸೆಂಟಾಗಿ ನೀವು 2017ರಿಂದ?
ಇಲ್ಲ ಮೇಡಮ್, ಯಾರು ಇಲ್ಲ ಮೇಡಮ್.
ಯಾರಿಗಾದರೂ ಪೆಟ್ಟಾಗಿರುತ್ತೆ ಕುಟುಂಬದಲ್ಲಿ, ಅವರು ಏನಾದರೂ ಯಾರನ್ನಾದರೂ ಒಬ್ಬರನ್ನ ಕಳ್ಕೊಂಡಿರೋದಾಗಿರ್ಬೋದು ಅಥವಾ ಎಲ್ಲಾದರೂ ಬಿದ್ದು ಪೆಟ್ಟು ಮಾಡ್ಕೊಂಡಿರೋದಾಗಿರ್ಬೋದು, ಇದೆಲ್ಲ ಕೂಡ ಅವರ ಒಂದು ಕುಟುಂಬದಲ್ಲಿ ಆಗ್ತಾ ಇರುತ್ತೆ. ಕೆಲಸ ಅಂತ ಬಂದಾಗ ನೋಡಿ, ಈ ಕೆಲಸ ಅಂತ ಹೋದಾಗ ಇವಾಗೂ ಕೂಡ ಕೆಲಸದಲ್ಲಿ ಕಿರಿಕಿರಿ ಇರುತ್ತೆ ಅವ್ರಿಗೆ, ಒಳ್ಳೆ ಕೆಲಸ ಅವ್ರಿಗೆ ಸಿಕ್ಕೋದಿಲ್ಲ. ಇವರು ಕೂಡ ಖಂಡಿತವಾಗ್ಲೂ ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ. ಆಲ್ರೆಡಿ ತುಲಾರಾಶಿಯವ್ರಿಗೆ ಟೈಮ್ ಕೆಟ್ಟಿದೆ, ಎಲ್ಲೋ ಒಂದು ತಿಂಗಳು ಟೈಮ್ ಚೆನ್ನಾಗಾಗ್ಬೋದು. ಆದರೆ ಅವರ ಒಂದು ಇವರ ಒಂದು ಟೈಮು ದಶಾಭುಕ್ತಿ ನೋಡಿದಾಗ ಖಂಡಿತ ಇವ್ರಿಗೆ ಟೈಮ್ ಕೆಟ್ಟಿದೆ. ಯಾಕಂದರೆ 12ನೇ ಮನೆ ದಶ ನಡೀತಾ ಇರೋದ್ರಿಂದ ಇವರು ಅದಕ್ಕೆ ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ. ಅತಿ ಹೆಚ್ಚು ಇವರು ಶುಕ್ರನನ್ನು ಪೂಜೆ ಮಾಡಬೇಕಾಗುತ್ತೆ. ಅಂತಂದರೆ ಎಲ್ಲಿ ಹೆಣ್ಣು ದೇವರು ದೇವಸ್ಥಾನ ಇರುತ್ತೋ ಅಲ್ಲಿ ಹೋಗಬೇಕಾಗುತ್ತೆ. ವಿಷ್ಣುನನ್ನು ತುಂಬ ಆರಾಧಿಸಬೇಕಾಗುತ್ತೆ. ಮತ್ತು ಗುರುದಶ ನಡೀತಾ ಇರೋದ್ರಿಂದ ಗುರುವನ್ನು ಕೂಡ ಆರಾಧಿಸಬೇಕಾಗುತ್ತೆ. ಜೊತೆಗೆ ಇವರು ಪರಿಹಾರ ಮಾಡ್ಕೊಳ್ಬೇಕು ಅಂತಂದರೆ ಏನಪ್ಪ ಅಂದರೆ, ಈ ಎಲ್ಲೋ ಸಫೈರ್ ಹಾಕೋದೇ ಆಗಿರ್ಬೋದು ಅಥವಾ ಗುರುಗ್ರಹದ ಒಂದು ಸ್ಟೋನು ಬ್ರೇಸ್ಲೆಟ್ನ ಯೂಸ್ ಮಾಡಿದ್ರೆ ಖಂಡಿತವಾಗ್ಲೂ ಇವ್ರಿಗೆ ಪರಿಹಾರ ಸಿಕ್ಕುತ್ತೆ. ಫಸ್ಟು ಇವರ ಏನು ಟೈಮ್ ನಡೀತಿದೆ ಅದನ್ನು ಇವರು ಸರಿ ಮಾಡ್ಕೊಳ್ಬೇಕಾಗುತ್ತೆ. ಇವರ ಒಂದು ಬ್ಯಾಡ್ ಟೈಮ್ ಏನು ನಡೀತಿದೆ ಅದಕ್ಕೆ ಪರಿಹಾರ ಮಾಡಿಕೊಂಡ್ರೆ ಖಂಡಿತ ಇವ್ರಿಗೆ ಒಳ್ಳೇದಾಗುತ್ತೆ. ನೆಕ್ಸ್ಟು ಕೆಲಸ ತಾನಾಗೇ ಬರುತ್ತೆ. ಆದರೆ ಇವರು ಅಂದ್ಕೊಂಡಿರೋಂಥ ಕೆಲಸ ಸಿಕ್ಕೋದಿಲ್ಲ. ತುಲಾರಾಶಿ ಟೈಮ್ ಇವಾಗ ಚೆನ್ನಾಗಿಲ್ಲ, ಹಾಗಾಗಿ ಅಂದ್ಕೊಂಡಿರೋಂಥ ರಾಶಿ ಪ್ಲಸ್ ಇವರ ಒಂದು ಟೈಮು ಇವ್ರಿಗೇನು ದಶ ನಡೀತಿದೆ ಅದು ಕೂಡ ತುಂಬ ಬ್ಯಾಡ್ ಆಗಿದೆ.
ಓಕೆ, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ. ಏನು ನಿಮ್ಮ ಸಮಸ್ಯೆ ಹೇಳ್ಕೊಂಡ್ರಿ, ಅದಕ್ಕೆ ಪರಿಹಾರ ಏನು ತಿಳಿಸ್ಕೊಟ್ವಿ, ಖಂಡಿತ ಅದನ್ನು ಮಾಡಿದ್ರೆ ನಿಮ್ಮ ಸಮಸ್ಯೆ ಪರಿಹಾರ ಆಗೇ ಆಗುತ್ತೆ. ಎಲ್ಲರೂ ಕೂಡ ಕಾಲ್ ಮಾಡಿದವ್ರು ವೀಕ್ಷಕರೆಲ್ಲರೂ ಕೂಡ ಕಾಲ್ ಮಾಡಿರ್ತೀರಾ, ನಿಮ್ಮ ಸಮಸ್ಯೆ ಏನಿದೆ ಅಂತ ಹೇಳ್ತೀರಾ, ಅದಕ್ಕೆ ಪರಿಹಾರ ಕೂಡ ನಾವು ತಿಳಿಸ್ಕೊಡ್ತೀವಿ. ಅದಾದ್ಮೇಲೆ ನೀವು ನೆಗ್ಲೆಕ್ಟ್ ಮಾಡಿದ್ರೆ ಖಂಡಿತ ನಿಮ್ಮ ಸಮಸ್ಯೆ ಮತ್ತೆ ಇನ್ನೂ ಹೆಚ್ಚಾಗ್ಬೋದು. ಸೊ ಹಾಗಾಗಿ ಇಲ್ಲಿ ಏನು ಪರಿಹಾರ ತಿಳಿಸ್ಕೊಟ್ಟಿದ್ವಿ ಅದನ್ನ ನೀವು ಮಾಡಿದ್ರೆ ಸಾಕಷ್ಟು ಏನೇನೋ ಟ್ರೈ ಮಾಡಿರ್ತೀರಾ. ಇಲ್ಲಿ ಹೇಳ್ತಾ ಇರೋ ತುಂಬಾ ಸಿಂಪಲ್ ಪರಿಹಾರ, ಲೈಕ್ ಒಂದು ಸ್ಟೋನ್ ಮನೇಲಿಟ್ಟು ನಾರ್ಮಲ್ ಬ್ರೇಸ್ಲೈಟ್ ಹಾಕೊಳ್ಳೋದು.
ಅಥವಾ ಕೈಗೆ ಬ್ರೇಸ್ಲೆಟ್ ಹಾಕ್ಕೊಳ್ಳೋದು, ಯಾವುದಾದ್ರೂ ಒಂದ್ರ ಮೂಲಕ ಅವ್ರಿಗೆ ಕೊಡ್ತೀವಿ. ಅದನ್ನು ಹಾಕ್ಕೊಂಡಾಗ ಎಲ್ಲೋ ಒಂದು ಕಡೆ ಅವ್ರಿಗೆ ಇವಾಗ ನೋಡಿ ಕೆಲಸ ತುಂಬ ಕಳ್ಕೊಂಡಿರೋರಿಗೆ, ಕೆಲಸ ಇಲ್ಲ ಅಂತ ಹುಡುಕ್ತಾ ಇರೋರಿಗೆ ಆ ಒಂದು ಕೆಲಸ ಸಿಕ್ಕೋ ಚಾನ್ಸಸ್ಸು ಅದು ಎಷ್ಟೇ ಆಗಿರ್ಬೋದು. ಇವಾಗ ತುಂಬ ಕೆಲಸ ಇಲ್ಲ ಅಂತ ಪರದಾಡ್ತಿರೋರಿಗೆ ಸ್ಟಾರ್ಟಿಂಗಲ್ಲಿ ಒಂದು 20,000 ಸಿಕ್ಕಲಿ ಬಿಡಿ, ಯಾರು ಕೊಡ್ತಾರೆ? 20,000ದ ಕೆಲಸ ಸಿಕ್ಕಿದಾಗ ಎಲ್ಲೋ ಒಂದು ಕಡೆ ನನಗೆ ಒಂದು ದಾರಿ ಸಿಕ್ಕಿದೆ ಅಂತ ಅನ್ಕೋಬೇಕು. ಸ್ಟಾರ್ಟಿಂಗ್ಗೆ 1 ಲಕ್ಷ 2 ಲಕ್ಷ ಸಂಬಳ ಕೊಟ್ಟು ಯಾರೂ ಕೂಡಿಸೋದಿಲ್ಲ. ಆ ದಾರಿ ಮಾಡ್ಕೊಂಡು ಹೋಗ್ತಾ ಹೋಗ್ತಾ ಸ್ಟೆಪ್ ಬೈ ಸ್ಟೆಪ್ ಅವ್ರು ಹತ್ಕೊಂಡು ಬರ್ತಾರೆ. ಅದರಲ್ಲೂ ಅದನ್ನು ಪರಿಹಾರನ ಮಾಡ್ಕೊಳ್ಳೇಬೇಕಾಗತ್ತೆ. ಯಾಕಂದರೆ ಅವ್ರ ಟೈಮ್ ಚೆನ್ನಾಗಿಲ್ಲ ಅಂದಾಗ ಅಷ್ಟು ಟೈಮೂ ಅವರು ತುಂಬ ಸಫರ್ ನೋಡಬೇಕಾಗುತ್ತೆ, ತುಂಬ ಅಶುಭ ಫಲಗಳನ್ನ ಅನುಭವಿಸ್ಬೇಕಾಗುತ್ತೆ. ಅದಕ್ಕೆ ನಾವು ಕೊಟ್ಟಿರೋ ಅಂಥ ಒಂದು ಪರಿಹಾರ ಮಾಡ್ಕೊಂಡಾಗ ಎಲ್ಲೊಂದು ಕಡೆ ದಾರಿ ಸಿಕ್ಕುತ್ತೆ.
ಎಸ್ ಹೌದು. ಕೆಲವರು ಅನ್ಕೊಳ್ತೀರಾ ನೀವು ಆಗತ್ತಾ ಆಗಲ್ವಾ ಅನ್ನೋ ಪ್ರಶ್ನೆ ಕೂಡ ನಿಮ್ಮಲ್ಲಿ ಇರುತ್ತೆ. ಸೊ ಒಂದ್ಸರಿ ನೀವು ಟ್ರೈ ಮಾಡ್ಬೋದು. ಏನೇನೆಲ್ಲ ಪರಿಹಾರ ಮಾಡ್ಸಿರ್ತೀರಾ ಇದನ್ನು ಒಂದ್ಸರಿ ಟ್ರೈ ಮಾಡಿದ್ರೆ ಅವಾಗ ನಿಮಗೆ ಗೊತ್ತಾಗುತ್ತೆ, ಆಗತ್ತೆ, ಹೌದು, ಅವಾಗ ನಿಮಗೊಂದು ಧೈರ್ಯ ಬರುತ್ತೆ, ಓಕೆ ಈ ರೀತಿ ಮಾಡಿದ್ರಿಂದ ನಮಗೆ ಈ ರೀತಿ ಒಳ್ಳೇದಾಯ್ತು ಅಂತ ಹೇಳಿ. ಸೊ ಹಾಗಾಗಿ ಇಂದು ಇವತ್ತಿನ ಕಾರ್ಯಕ್ರಮದಲ್ಲೂ ಕೂಡ ಮೇಡಮ್ ನಮ್ಮ ಸಾಕಷ್ಟು ವೀಕ್ಷಕರ ಪ್ರಶ್ನೆಗಳಿಗೆ ಪರಿಹಾರವನ್ನ ತಿಳಿಸ್ಕೊಟ್ರಿ. ಇವತ್ತಿನ ದಿನ ಹೇಗಿದೆ, ಯಾವ್ದು ಶುಭ ಬಣ್ಣ ಅನ್ನೋದ್ರ ಬಗ್ಗೆ ಕೂಡ ತಿಳಿಸ್ಕೊಟ್ರಿ. ಧನ್ಯವಾದ ಮೇಡಮ್.
ಮತ್ತು ನೋಡಿ, ಇವತ್ತಿನ ರಾಶಿ, ಇವತ್ತಿನ ನಕ್ಷತ್ರದವ್ರಿಗೆ ಇವತ್ತು ಯಾವ್ಯಾವ ನಕ್ಷತ್ರದವರು ಯಾವ್ಯಾವ ನಕ್ಷತ್ರವನ್ನು ಯೂಸ್ ಮಾಡಿದ್ರೆ ಯಾವ್ಯಾವ ನಕ್ಷತ್ರದವ್ರಿಗೆ ಇವತ್ತು ತುಂಬ ಚೆನ್ನಾಗಿದೆ, ತುಂಬ ಶುಭ ಫಲ ಇದೆ ಅನ್ನೋದನ್ನು ಕೂಡ ನಮ್ಮ ಒಂದು ಸ್ಕ್ರೀನ್ ಮೇಲೆ ಬರ್ತಾ ಇರುತ್ತೆ. ನೀವು ಮತ್ತೆ ರಿಪೀಟ್ ಹಾಕ್ಕೊಂಡು ನೋಡಿದ್ರೆ ಆಯಾ ನಕ್ಷತ್ರದವ್ರಿಗೆ ಇವತ್ತು ಏನು ಕೆಲಸ ಮಾಡಬೇಕು, ಏನು ಕೆಲಸ ಮಾಡಬಾರ್ದು ಅನ್ನೋದು ನಮ್ಮ ಸ್ಕ್ರೀನ್ ಮೇಲೆ ಹೋಗ್ತಾ ಇರುತ್ತೆ. ಅದನ್ನು ಕೂಡ ಇವು ನೋಡಿ ಇವತ್ತಿನ ನಕ್ಷತ್ರದವರು ಪಾಸಿಟಿವ್ನ ಮಾಡ್ಕೊಳ್ಬೋದು. ಹಾಗಾಗಿ ಖಂಡಿತ ಯಾರೆಲ್ಲ ನಿಮ್ಮ ಒಂದು ಸಮಸ್ಯೆಗೆ ಇರ್ತೀರಾ, ತುಂಬ ನೋಡಿ ಕೆಲಸ, ಮನೆ, ಕುಟುಂಬದ ಪ್ರಾಬ್ಲಮ್ಮು ಮತ್ತು ನಿಮ್ಮ ಹೆಲ್ತ್ ಪ್ರಾಬ್ಲಮ್ಮು ಏನೇ ಇದ್ದರೂ ನಮ್ಮ ನಂಬರ್ಗೆ ಕರೆ ಮಾಡಿ, ಖಂಡಿತ ನಿಮಗೆ ಎಲ್ಲದಕ್ಕೂ ನಾವು ಪರಿಹಾರವನ್ನು ಕೊಡ್ತೀವಿ. ಯಾವುದು ಪರಿಹಾರ ಇಲ್ಲ ಅಂತ ಅಂದ್ಕೊಳ್ಳಬೇಡಿ. ಆ ಒಂದು ಸ್ಟೋನ್ ಏನಿದೆ, ನೀವು ಒಂದು ಡೈಮಂಡ್ಗಿರೋ ಅಂಥ ಪವರ್ ಕೂಡ ನಮ್ಮ ಸ್ಟೋನಲ್ಲಿ ಇರುತ್ತೆ. ಆ ಸ್ಟೋನನ್ನು ತೊಗೊಂಡೋಗಿ ನೀವು ಮನೇಲಿ ಇಟ್ಕೊಂಡ್ರೆ ಸಾಕು, ಖಂಡಿತ ನೀವು ಏನಾದರೂ ಒಂದು ಕೆಲಸ ಸಿಗ್ತಾ ಇರೋರ್ಗೆ ಒಂದು ಕೆಲಸ, ಎಜುಕೇಷನ್ನು ಸ್ವಲ್ಪ ಡಲ್ ಇರೋರಿಗೆ ಒಂದು ವಿದ್ಯಾಭ್ಯಾಸದ ಒಂದು ದಾರಿ, ಹೀಗೆ ಹೆಲ್ತ್ ಪ್ರಾಬ್ಲಮ್ ಇರೋರಿಗೆ ಅವರ ಒಂದು ಹೆಲ್ತು ಎಲ್ಲವೂ ಕೂಡ ನಿಮಗೆ ಸಿಕ್ಕುತ್ತೆ ಅಂತ ಹೇಳ್ತಾ, ಎಲ್ಲ ನೋಡಿರೋ ಸಮಸ್ತ ಕರ್ನಾಟಕದ ಜನತೆಗೆ ಕೂಡ ನನ್ನ ಒಂದು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ.
ಎಸ್ ಹೌದು, ಇದಾಗಿತ್ತು ಇವತ್ತಿನ ಶುಭಮಸ್ತು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
13,000 per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.